ದೇಹಗಳನ್ನು ನೋಡುವ ನಾವು ದೇಹದಲ್ಲಿ ಇರುವ ದೇಹಿಯನ್ನು ನೋಡುವುದಿಲ್ಲ. ದೇಹದಲ್ಲಿ ದೇಹೀ ಇದ್ದಾನೆ ಎಂದು ಅರ್ಥ ಮಾಡಿಕೊಳ್ಳುವುದು ಹೇಗೆ? ಸುತ್ತಮುತ್ತಲಿನ ವಸ್ತುಗಳು ಉತ್ಪನ್ನವಾಗುವುದನ್ನೂ ಬದಲಾಗುವುದನ್ನೂ ಹಾಗೂ ನಾಶವಾಗುವುದನ್ನೂ ಕಾಣುತ್ತಿರುವ ನಾವು ದೇಹ ಶಾಶ್ವತವಲ್ಲ ಎಂಬುದನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳುತ್ತೇವೆ. ಆದರೆ ದೇಹೀ ಶಾಶ್ವತ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ? ಇದಕ್ಕೆ ಕೃಷ್ಣನ ಉತ್ತರವನ್ನು ನೋಡೋಣ. ಬಾಲಕನಾಗಿದ್ದವನು ಯುವಕನಾದಾಗ ಆಗ ಬಾಲಕನಾಗಿದ್ದವನು ನಾನೇ ಎನ್ನುತ್ತಾನೆ. ಮುದುಕನಾದಾಗಲೂ ಅದು ಅವನೇ. ಸತ್ತಾಗ ದೇಹವನ್ನು ದೇಹೀ ತೊರೆಯುತ್ತಾನೆ. ಆಗ ದೇಹವನ್ನು ಎಲ್ಲರೂ ಶವ ಎಂದು ಗುರುತಿಸುತ್ತಾರೆಯೇ ಹೊರತು ವ್ಯಕ್ತಿಯಾಗಿ ಅಲ್ಲ. ಹುಟ್ಟಿನಿಂದ ಸಾವಿನವರೆಗೆ ದೇಹ ಬದಲಾಗುತ್ತಾ ಸಾಗಿದರೂ ದೇಹಿಯು ಬದಲಾಗಿರುವುದಿಲ್ಲ. ಬೆಳಿಗ್ಗೆ ತೊಳೆದ, ಇಸ್ತ್ರಿ ಮಾಡಿ ಗರಿಗರಿಯಾದ ಅಂಗಿಯನ್ನು ಧರಿಸಿದ್ದೆ. ಸಂಜೆಯಾಗುವ ಹೊತ್ತಿಗೆ ಅದು ಕೊಳೆಯಾಗಿ ಮುರುಟಿ ಹೋಗಿರುತ್ತದೆ. ಕೊಳೆಯಾಗಿ ಮುರುಟಿ ಹೋಗಿರುವುದು ಅಂಗಿಯೇ ಹೊರತು ನಾನಲ್ಲ. ಒಂದು ನಾಯಿ ಬದುಕಿದ್ದಾಗ ಸಣ್ಣ ಪೆಟ್ಟಾಗಿ ನೋವಾದರೂ ಕುಂಯ್ ಕುಂಯ್ ಎಂದು ಪ್ರತಿಕ್ರಿಯಿಸುತ್ತದೆ. ಅದು ಸತ್ತುಹೋದಾಗ ಕಾಗೆಗಳು ಕುಕ್ಕಿ ಕುಕ್ಕಿ ತಿನ್ನುತ್ತಿದ್ದರೂ ಯಾವ ಪ್ರತಿಕ್ರಿಯೆಯೂ ಇರುವುದಿಲ್ಲ. ಏಕೆಂದರೆ ಸತ್ತ ಮೇಲೆ ಅಲ್ಲಿರುವುದು ಕೇವಲ ದೇಹ. ನೋವನ್ನು ಅನುಭವಿಸುವ, ಪ್ರತಿಕ್ರಿಯೆಯನ್ನು ತೋರುವ ದೇಹಿ ಅಲ್ಲಿರುವುದಿಲ್ಲ.